ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ನೀರಿನ ಪೂರೈಕೆ ಹಿನ್ನೆಲೆಯಲ್ಲಿ ಸೌಪರ್ಣಿಕಾ ಏತ ನೀರಾವರಿ ಯೋಜನೆಯನ್ನು ಸರ್ಕಾರ ಇಲ್ಲಿ ಚಾಲು ಮಾಡ್ತದೆ. ಅಣೆಕಟ್ಟು ಮೊದಲು ಇಲ್ಲಿ ಮೇಲ್ಗಡೆಯ ಗುಂಡೂರು ಅಂತೇಳೋ ಪ್ರದೇಶದಲ್ಲಿ ಅಣೆಕಟ್ಟನ್ನು ಕಟ್ಟಿ ಸಣ್ಣ ವಿದ್ಯುತ್ ಉತ್ಪಾದನೆ ಮಾಡುವಂಥ ಯೋಜನೆ ಇತ್ತು. ಅದ್ಯಾಕೋ ಕೈ ಬಿಟ್ಟು ಇವಾಗ ಗುಂಡೂರು ಅಥವಾ ಮಾವಿನಕಾರು ಅಂತ ಹೇಳೋ ಜಾಗದಲ್ಲಿ ಒಂದು ಅಣೆಕಟ್ಟನ್ನು ಕಟ್ಟಿದ್ದಾರೆ. ಆ ಅಣೆಕಟ್ಟಿಂದ ಕೆಳಗಡೆ ಬಂದಾಗ ಇಲ್ಲಿ ಮಾವಿನಗುಡಿ ಅಂತ ಬರ್ತದೆ. ಇವಾಗ ನಾನು ನಿಂತ್ಕೊಂಡಿರೋ ಪ್ಲೇಸ್ ಇದೆಯಲ್ಲ, ಇದು ಮಾವಿನಗುಡಿ. ಈ ಮಾವಿನಗುಡಿಯಲ್ಲಿ ಇಲ್ಲೊಂದು ಸಣ್ಣದ ಎದುರುಗಡೆ ನಿಮ್ಗೆ ಕಾಣ್ತಾ ಇದೆಯಲ್ಲ ಸಿಮೆಂಟಿನ ಕಟ್ಟೆ, ಆ ಕಟ್ಟೆ ಮಧ್ಯದಲ್ಲಿ ಒಂದು ಚೆಕ್ ಡ್ಯಾಮ್ ಮಾಡಿದ್ದಾರೆ. ಈ ಚೆಕ್ ಡ್ಯಾಮ್ ಮುಖಾಂತರವಾಗಿ ಇಲ್ಲಿಯ ಈ ನೀರನ್ನು ಲಿಫ್ಟ್ ಇರಿಗೇಷನ್ ಮೂಲಕ ನೀರನ್ನು ಸಾಧಾರಣ 4ರಿಂದ 5 ಪಂಚಾಯತಿಗಳಿಗೆ ಪೂರೈಕೆ ಮಾಡುವಂಥ ಯೋಜನೆ ಇದು. ನಿಮ್ಮ ಹಿಂದ್ಗಡೆ ಅಲ್ಲಿ ಕಾಣ್ತಾ ಇದೆಯಲ್ಲ, ಇದು 96 ಕೋಟಿ ರೂಪಾಯಿಯಲ್ಲಿ ನಿರ್ಮಾಣ ಆಗಿರುವ ಸೌಪರ್ಣಿಕಾ ಏತ ನೀರಾವರಿ ಯೋಜನೆ. ಇಲ್ಲಿ ಹಿಂದೆ ಇಲ್ಲಿ ಏನು ಚೆಕ್ ಡ್ಯಾಮ್ ಇತ್ತು, ಆದರೆ ಇದ್ರ ಕೆಳಗಡೆಗೆ ಯಾವ ಒಂದು ಅಣೆಕಟ್ಟು ಇರಲಿಲ್ಲ. ಆದರೆ ಮೈನರ್ ಇರಿಗೇಷನ್ನು ಇದರ ಕೆಳಭಾಗದಲ್ಲಿ ಹುಂತರಗೋಡಿಯಲ್ಲಿ ಒಂದು ಅಣೆಕಟ್ಟನ್ನು ಕಟ್ಟಿದ್ದಾರೆ. ಆ ಅಣೆಕಟ್ಟು ಹಿನ್ನೀರು ಇಲ್ಲಿ ಈ ಏನು ಚೆಕ್ ಡ್ಯಾಮ್ ಇದೆಯಲ್ಲ, ಈ ಚೆಕ್ ಡ್ಯಾಮನ್ನು ನೀರಲ್ಲಿ ಮುಳುಗಿಸಿದೆ. ಈ ಚೆಕ್ ಡ್ಯಾಮ್ ಮುಖಾಂತರವಾಗಿ ಇದು ಡೈವರ್ಷನ್ ತಗೊಂಡು ಇಲ್ಲಿ ಲಿಫ್ಟ್ ಮಾಡಿ ನೀರನ್ನು ಪೂರೈಕೆ ಮಾಡಲಿಕ್ಕೆ ಆಗ್ತದೆ. ಆದರೆ ಇಲ್ಲಿ ಏನು ನಾವು ನೀರು ನೋಡ್ತಿದ್ದೀವಲ್ಲ, ಈ ನೀರಿಗಿಂತಲೂ ಹೆಚ್ಚಾಗಿ ಈ ನೀರು ಪೋಲಾಗಿದ್ದ ಹೆಚ್ಚು ಯಾವ ಉದ್ದೇಶಕ್ಕೋಸ್ಕರವಾಗಿ ಈ ಅಣೆಕಟ್ಟನ್ನು ಕಟ್ಟಲಾಗಿತ್ತೋ ಆ ಅಣೆಕಟ್ಟು ನಿಷ್ಪ್ರಯೋಜಕ ಆಗಿದೆ. ಗೆಳೆಯರೇ, ನಾನು ಸೌಪರ್ಣಿಕಾ ನದಿಯ ಇತಿಹಾಸ ತುಂಬ ಇದೆ, ಪೌರಾಣಿಕ ಹಿನ್ನೆಲೆ ಇದೆ, ಅದಕ್ಕೊಂದು ಪಾವಿತ್ರ್ಯತೆ ಇದೆ. ಅದರ ಬಗ್ಗೆ ನಾನು ನಿಮಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಮುಂದೆ ಎಲ್ಲಾದರೂ ಸಮಯ ಸಿಕ್ಕಿದರೆ ಸೌಪರ್ಣಿಕೆಯ ವಿಷಯನೇ ಇಟ್ಟುಕೊಂಡು ಒಂದು ಸಮಗ್ರವಾದ ವಿಡಿಯೋವನ್ನು ಮಾಡಿ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೇನೆ.
ಇಲ್ಲಿ ಏನು ಗುಂಡೂರು ಅಂತ ಹೇಳಿದೆಯಲ್ಲ, ಆ ಗುಂಡೂರಲ್ಲಿ ಈ ಆಲೂರು ಗ್ರಾಮ ಪಂಚಾಯತಿಗೆ ಬರ್ತದೆ ಅದು ಗುಂಡೂರು ಅಂತ ಹೇಳ್ತಕ್ಕಂಥದ್ದು. ಅಲ್ಲಿಯ ತುಂಬ ವಿಚಿತ್ರ ಹೆಸರಿನ ಹಳ್ಳಿಗಳಿದೆ. ಹಿಂದೆ ಇಲ್ಲಿ ಅಲ್ಲಿಯ ಗ್ರಾಮಸ್ಥರಿಗೆ, ಹಳ್ಳಿ ಜನರಿಗೆ ಹೋಗಲಿಕ್ಕೆ ಮಳೆಗಾಲದಲ್ಲಿ ತುಂಬ ಸಮಸ್ಯೆ ಇತ್ತು. ಅವರು ಹೊಳೆಯನ್ನು ಹಾಸ್ಕೊಂಡು ಹೋಗುವಂಥ ಪರಿಸ್ಥಿತಿ ಇತ್ತು. ಆದರೆ ಇವಾಗ ಹುಂತನಕೋಡಿಯಲ್ಲಿ ಒಂದು ಕಿರಿಯ ಅಣೆಕಟ್ಟು, 2 in 1 ಅದು ಅಣೆಕಟ್ಟು ಪ್ಲಸ್ ಇದು ಬ್ರಿಡ್ಜ್ ಇದೆ, ಮೇಲ್ಗಡೆ ಬ್ರಿಡ್ಜ್ ಇದೆ. ಹಾಗೆ ಗುಂಡೂರಲ್ಲೂ ಸಹಿತ ಅದೇ ರೀತಿ ಇದೆ. ಹಾಗಾಗಿ ಇಲ್ಲಿ ಏನಾಗಿದೆ, ಸೌಪರ್ಣಿಕ ನೀರು ಜನರಿಗೆ ಸಿಕ್ಕದೆ ಹೋದ್ರೂ ಈ ಕುಗ್ರಾಮಗಳಾಗಿರುವ ಒಂದು 4-5 ಹಳ್ಳಿಗಳಿಗೆ ಇದು ಸಂಪರ್ಕ ಕಳಿಸ್ಕೊಟ್ಟಿದ್ದು ಇದರ ಸೌಪರ್ಣಿಕ ನದಿಯ ಪ್ಲಸ್ ಪಾಯಿಂಟ್. ಈ ಸೌಪರ್ಣಿಕ ನದಿ ಇದೆಯಲ್ಲ, ಇದು ತುಂಬ ದೂರದ ಕ್ರಮಿಸೋದಿಲ್ಲ. ಇಲ್ಲಿ ಕೊಡಚಾದ್ರಿಯಲ್ಲಿ ಹುಟ್ಟುತ್ತದೆ. ಇದು ಕೊಡಚಾದ್ರಿಯಲ್ಲಿ ಹುಟ್ಟಿ ಕೊಲ್ಲೂರು ದೇವಸ್ಥಾನವನ್ನು ಬಳಸ್ಕೊಂಡು ಬಿಟ್ಟು ಇಲ್ಲಿಗೆ ಬರ್ತದೆ. ತಿರ್ಗಿ ಏನು ಉಚಿತ ಕರೆಂಟ್ ಏನು ಕೊಟ್ಟಿದ್ದಾರಲ್ಲ, ಅದರ ಮಿಸ್ಯೂಸ್ ಎಷ್ಟಾಗ್ತದೆ ಅಂತಂದರೆ, ನೀವು ಒಮ್ಮೆ ಈ ಚಕ್ರ ಮತ್ತು ಸೌಪರ್ಣಿಕ ನದಿಯ ತೀರದಲ್ಲಿ ಹೋಗಿ ಬಂದರೆ ನಿಮಗೆ ಅದಕ್ಕೆ ಅರ್ಥ ಆಗ್ತದೆ. ಅರ್ಧ ಈ ನದಿಯ ನೀರನ್ನು ಖಾಲಿ ಮಾಡೋರೆ ಅನಧಿಕೃತವಾಗಿ ಬೇಕಾಬಿಟ್ಟಿಯ ಮೋಟರ್ಗಳನ್ನು ಅಳವಡಿಸ್ಕೊಂಡಿದ್ದಾರೆ. ಅದು ಸಣ್ಣ ಪುಟ್ಟ HPಯ ಮೋಟರ್ಗಳೆಲ್ಲ 10 HP, 20 HP ಮೋಟರ್ಗಳನ್ನು ಬಳಸ್ಕೊಂಡು ನೀರನ್ನು ಸಕ್ ಮಾಡಿ ಕದೀತಾರೆ. ಅವರು ಹೀಗೆ ಅನಧಿಕೃತವಾಗಿ ಈ ಹೊಳೆಗಳಿಗೆ ಪಂಪುಗಳನ್ನು ಹಾಕಿ ನೀರೆತ್ತಲಿಕ್ಕೆ ಪರ್ಮಿಷನ್ ತಗೊಳ್ಬೇಕಾಗ್ತದೆ. ಆದರೆ ಯಾರು ಪರ್ಮಿಷನ್ ತಗೊಳ್ಳೋದಿಲ್ಲ. ಇಲ್ಲಿ ಏನಾಗ್ತದೆ ಅಂತಂದರೆ, ಏಪ್ರಿಲ್ ಕೊನೆಯವರೆಗೆ ಈ ನದಿ ಇವಾಗ ಏನು ನೀರು ಕಾಣ್ತಿದೆಯಲ್ಲ, ಇಲ್ಲಿ ನೀರುಗಳು ಸಹಿತ ಒಂದು ತೊಟ್ಟು ನೀರು ಸಿಗೋದಿಲ್ಲ ಅಂಥ ಪರಿಸ್ಥಿತಿ ಬರ್ತದೆ. ನೀವು ಏಪ್ರಿಲ್ ಎಂಡಿಗೆ ಬಂದು ನೋಡಿದರೆ ಹೊಟ್ಟೆಗೆ ಬೆಂಕಿ ಬೀಳ್ತದೆ. ಎಲ್ಲ ಸತ್ತು ಬೀಳುವ ಜಲಪ್ರಾಣಿಗಳು, ಮೀನು, ಬೇರೆ ಬೇರೆ ನೀರನ್ನೇ ನಂಬಿ ಬದುಕುವ ಜಲಚರಗಳು ಸತ್ತೋಗಿರ್ತವೆ. ಇದು ಸರ್ಕಾರ ಈ ನೀರಿನ ಬಗ್ಗೆ ಅಥವಾ ಈ ಅನುದಾನಗಳನ್ನು ಬಳಸ್ಕೊಂಡ್ಬಿಟ್ಟು ಜನರಿಗೆ ಉಪಯೋಗ ಆಗಬೇಕು ಅಂತ ಹೇಳ್ತಕ್ಕಂಥ ಯೋಜನೆಗಳು ಚುನಾವಣೆ ಕಾಲದಲ್ಲಿ ಮಾತ್ರ ಇದು ಚುನಾವಣೆಯ ಓಟನ್ನು ತರುವ ಸರ್ಕಗಳನ್ನಾಗಿ ಬಳಸ್ಕೊಳ್ತಾರೆ ಅಂತ ಹೇಳಿ ಬಿಟ್ಟರೆ ಮತ್ತೆ ಇದರಿಂದ ಯಾವ 5 ಪೈಸದ ಪ್ರಯೋಜನ ಆಗ್ತಾ ಇಲ್ಲ. ಗೆಳೆಯರೇ, ನಿಮಗೆ ಅಲ್ಲಿ ಹೇಳಿದ್ದೆ ನಾನು, ಇಲ್ಲಿ ಚೆಕ್ ಡ್ಯಾಮ್ ಇದೆ. ಈ ಚೆಕ್ ಡ್ಯಾಮ್ ಮುಖಾಂತರವಾಗಿ ನೀರನ್ನು ಡೈವರ್ಷನ್ ಮಾಡಿಕೊಂಡು, ಆ ಡೈವರ್ಷನ್ ಮಾಡ್ಕೊಂಡು ಬರ್ತಕ್ಕಂಥ ನೀರಿದೆ, ಹಿನ್ನೀರು ಆ ಸೌಪರ್ಣಿಕಾ ನದಿಯಿಂದ ಡೈವರ್ಷನ್ ಬ್ಯಾಕ್ ಹಿಂದುಗಡೆಯಿಂದ ಲಿಫ್ಟ್ ಇರಿಗೇಷನ್ ಸೆಂಟ್ರಿಗೆ ಬರುವ ನೀರಿನ ಮಾರ್ಗ ಇದು. ಲಿಫ್ಟ್ ಇರಿಗೇಷನ್ನು ಯಾರಿಗೆ ಎಷ್ಟು ಉಪಕಾರ ಆಯಿತು, ಪ್ರಯೋಜನಕ್ಕೆ ಬಂತೋ ಗೊತ್ತಿಲ್ಲ. ಆದರೆ ನೋಡಿ, ಈ ಲಿಫ್ಟ್ ಸೌಪರ್ಣಿಕಾ ನದಿಯ ಪಕ್ಕದಲ್ಲಿರುವ ಅಡಿಕೆ ತೋಟ ಇದೆಯಲ್ಲ, ಇವರಿಗಂತೂ ಅದ್ರ ಬೆನಿಫಿಟ್ ಆಗಿದೆ. ಇದು ಲಿಫ್ಟ್ ಇರಿಗೇಷನ್ ಗೇಟ್ ಇದು. ಇದು ಲಿಫ್ಟ್ ಇರಿಗೇಷನ್ ಕಟ್ಟಡ. ಇಲ್ಲಿಂದನೇ ಲಿಫ್ಟ್ ಆಗ್ತದೆ ನೀರು.
ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಕರ್ನಾಟಕ ಸರ್ಕಾರ ಒಂದು ಉದ್ಯಮ. ಇದು ನಿಜವಾಗಿ ಉದ್ಯಮನೇ ಹೌದು. ಉದ್ಯಮ ಅಂದರೆ ಲಾಭ ನಷ್ಟದ ಯೋಜನೆ ಅಲ್ವಾ, ಅದಾಗಲೇಬೇಕು. ವರಾಹಿ ನೀರಾವರಿ ಯೋಜನೆ ವಲಯ ಸಿದ್ದಾಪುರ, ಉಡುಪಿ ಜಿಲ್ಲೆ, ಸೌಪರ್ಣಿಕಾ ಏತ ನೀರಾವರಿ ಯೋಜನೆ, ಸ್ಥಳ ಮಾವಿನಗುಳಿ, ಆಲೂರು. ಡೈವರ್ಷನ್ ವೇರು ಉದ್ದ 80 ಮೀಟರ್, ನೀರಿನ ಹರಿವು 3.15 ಕ್ಯೂಸೆಕ್ಸ್, ಅಶ್ವಶಕ್ತಿ ಅಯ್ಯಪ್ಪ 2300 ಕಿಲೋವ್ಯಾಟ್, ಒಟ್ಟು ಪಂಪುಗಳು 4. ಲಿಫ್ಟ್ ಇರಿಗೇಷನ್ ಪೈಪ್ಗಳ ಮುಖಾಂತರ ಇದು ಪೈಪ್ಗಳು ಅಳವಡಿಸಿಕೊಂಡಿದ್ದಾರೆ. ಈ ಯೋಜನೆ ಎಷ್ಟು ಕಳಪೆ ಅಂತ ಹೇಳಿದ್ರೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ಜಸ್ಟ್ ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ತೋರಿಸ್ತೇನೆ. ನೋಡಿ, ಇಲ್ಲಿ ಇವಾಗ ಯಾವುದು ಮೋಟ್ರು ಚಾಲೂ ಇಲ್ಲ. ಒಂದೊಮ್ಮೆ ಚಾಲೂ ಇದ್ದಿದ್ದರೆ ಇದರ ಲೀಕೇಜ್ ಇನ್ನೂ ಅದರ ಪ್ರಮಾಣ ಜಾಸ್ತಿ ಇರ್ತಾ ಇತ್ತು. ಇದು ಸ್ಟಾರ್ಟಿಂಗ್ ಪಾಯಿಂಟ್. ಇದು ಏನು ಮಾವಿನಗುಳಿ ಇದೆಯಲ್ಲ, ಲಿಫ್ಟ್ ಇರಿಗೇಷನ್ ಪಾಯಿಂಟ್ ಇದೆಯಲ್ಲ, ಈ ಕಟ್ಟಡ ಇದೆಯಲ್ಲ, ಈ ಕಟ್ಟಡದ ಪಕ್ಕದಲ್ಲಿ ಇರ್ತಕ್ಕಂಥ ಸಿಸ್ಟಮ್ ಇದು. ಇಲ್ಲಿಯೇ ಲೀಕೇಜು ನೋಡಿ. ಇದು ಲಿಫ್ಟ್ ಇರಿಗೇಷನ್ಗೋಸ್ಕರನೇ ಸ್ಪೆಷಲ್ ವಿದ್ಯುತ್ ಪೂರೈಕೆ ಇದು. ಇದು ಪಂಪುಗಳಿಗೆ ವಿದ್ಯುತ್ ಪೂರೈಕೆ ಮಾಡುವ ಸಿಸ್ಟಮ್ಮು. ಹೀಗೆ ಒಂದು ಸ್ವಲ್ಪ ತೋರಿಸ್ಬಿಡ್ತೇನೆ ನಿಮಗೆ. ನೋಡಿ, ಇದು ಲಿಫ್ಟ್ ಇರಿಗೇಷನ್ ಆಗ್ತಕ್ಕಂಥದ್ದು ಇಲ್ಲಿ ಏನು ಇದು ಯಂತ್ರಗಳು. ಇಲ್ಲಿ ಹೀಗೆ ಅಲೋ ಮಾಡೋದಿಲ್ಲ, ಬಟ್ ನಾನು ಅವ್ರಿಗೆ ಯಾರಿಗೂ ಗೊತ್ತಿಲ್ಲದ ಹಾಗೆ ಪಾಪ ಅವರಿಗೆ ಸಮಸ್ಯೆ ಆಗಬಾರ್ದಲ್ವ. ಇಲ್ಲಿ ಇರತಕ್ಕಂಥವ್ರು ಸಹಿತ ಅವ್ರು ಯಾರೂ ಪರ್ಮನೆಂಟ್ ಎಂಪ್ಲಾಯ್ಗಳಲ್ಲ, ಅವರು ಸಹಿತ ಗುತ್ತಿಗೆ ಆಧಾರಿತ. ಪಾಪ ವರಾಹಿಯರು ಅವರಿಗೂ ಕಳೆದ 5 ತಿಂಗಳಿಂದ ಸಂಬಳ ಕೊಡಲಿಲ್ಲ ಅಂತ ಹೇಳ್ತಕ್ಕಂಥ ಸುದ್ದಿ ಇದೆ. ಅದೇನೋ ಗೊತ್ತಿಲ್ಲ, ಪಾಪ ಅವರು ಇದನ್ನೇ ನಂಬ್ಕೊಂಡು ಬದುಕೋರು. ಇವಾಗ ಅವರು ಇವಾಗ ಏನು ಗುತ್ತಿಗೆ ಆಧಾರಿತದಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಪಾಪ ಅವರಿಗೂ ಇದು ಬದುಕು ಕೊಡಲಿಲ್ಲ. ನೀರು ಪೂರೈಕೆ ಮಾಡಿ ಕೃಷಿಕರಿಗಾಗಲಿ ಅಥವಾ ಬೇರೆ ಯಾವ ಉದ್ದೇಶಕ್ಕಾಗಿ ಮಾಡಿದ್ರು ಅದಕ್ಕೂ ಸಹಿತ ಇದು ಅವಕಾಶಗಳನ್ನು ಕಲ್ಪಿಸಿಕೊಡ್ತಾ ಇಲ್ಲ. ಸರ್ಕಾರಿ ಯೋಜನೆಗಳು ಯಾವ ರೀತಿ ಹಳ್ಳ ಹತ್ತುತ್ತದೆ ಅಂತ ಹೇಳಲಿಕ್ಕೆ ಇದು ಸ್ಪಷ್ಟ ನಿದರ್ಶನ. ಅದರಲ್ಲಿ ಈ ವರಾಹಿಯವರು ಯಾವುದಕ್ಕೆ ಕೈ ಹಾಕ್ತಾರೋ ಆ ಕೈ ಹಾಕಿದ ಒಂಥರ ಅವರು ಭಸ್ಮಾಸುರನ ಕೈ ಇದ್ದಾಗೆ. ಅವರು ಈ ಭಸ್ಮಾಸುರನ ತಲೆ ಮೇಲೆ ಕೈ ಇಟ್ಟರೆ ಹೇಗೆ ಸುಟ್ಟೋಗ್ತಿದ್ರೋ, ಈ ವರಾಹಿಯವರು ನೀರಿನ ಯೋಜನೆ ಕೈ ಹಾಕಿದ್ರು ನೀರಿನ ತಲೆ ಮೇಲೆ ಕೈ ಇಟ್ಟರೆ ನೀರು ಸಹಿತ ಭಸ್ಮ ಆಗ್ತದೆ. ಅಂತಹ ಒಂದು ಪನ್ವತಿ ಹಿಡಿದಿರ್ತಕ್ಕಂಥ ಒಂದು ಇಲಾಖೆ ಅಂತಿದ್ರೆ ಅದು ವರಾಹಿ ಕೃಷಿ ಯೋಜನೆ, ವರಾಹಿ ನೀರಾವರಿ ಯೋಜನೆ.
ಈ ವರಾಹಿ ಯೋಜನೆ ಬರೀ ನೀರಿಗಷ್ಟೇ ಕಳಪೆ ಅಲ್ಲ, ಇದು ನೆಗ್ಲೆಕ್ಟ್ ಮಾಡಿದ್ದಲ್ಲ. ನೋಡಿ, ಈ ಕಟ್ಟಡ ಸಹಿತ ಯಾವುದು ಮನೆಯ ಫೌಂಡೇಶನ್ ಗಟ್ಟಿ ಇರಬೇಕು, ಆ ಮನೆ ಫೌಂಡೇಶನ್ನೇ ಸರಿ ಇಲ್ಲ ಅಂತಂದರೆ ಆ ಮನೆ ನಿಲ್ಲೋದಾದರೂ ಹೇಗೆ? ನೋಡಿ, ಆಲ್ರೆಡಿ ಇಲ್ಲಿ ಏನು ಕಟ್ಟಡಕ್ಕೆ ಹೋಗುವ ಸ್ಟೆಪ್ ಇದೆಯಲ್ಲ, ಸ್ಟೆಪ್ಪಿನ ಪಕ್ಕನೇ ಕುಸಿತಾ ಇದೆ. ಇಷ್ಟೇ ಸಾಕಲ್ವಾ ಈ ಯೋಜನೆ ಹಣೆ ಬರ ಏನು ಅಂತ ಕಂಡುಹಿಡಿಬೇಕಿದ್ರೆ, ಗೊತ್ತಾಗಬೇಕಿದ್ರೆ ಜನರಿಗೆ ಇಷ್ಟು ಸಾಕಲ್ವಾ? ಇವರು ವರಾಹಿಯ ಇಲಾಖೆ ಇಂಜಿನಿಯರು, ಅವ್ರು ಏನು ಕ್ರಮಬದ್ಧವಾಗಿ ಇಂಜಿನಿಯರಿಂಗ್ ಮಾಡಿದ್ದೀರೋ ಅಥವಾ ಸರ್ಟಿಫಿಕೇಟ್ ತಗೊಂಡು ಬಂದಿದ್ದಾರೋ, ಒಬ್ಬ ಇಂಜಿನಿಯರಿಗೆ ಒಂದು ಕಟ್ಟಡ ಪ್ಲಾನ್ ಗೊತ್ತಿರೋದಿಲ್ಲ, ಅಥವಾ ನೀರಿನ ಸಾಂದ್ರತೆ ಏನು, ನೀರು ಎಷ್ಟು ಬರ್ತದೆ, ಇದ್ರ ಪೂರೈಕೆ ಹೇಗಿರ್ತಕ್ಕಂಥ ಮಾಹಿತಿ ಇರೋದಿಲ್ಲ. ಪದೇ ಪದೇ ಲೀಕ್ ಆಗ್ತಾ ಇದ್ದರೂ ಸಹಿತ ಇದನ್ನೊಂದು ಸರಿ ಮಾಡಲಿಕ್ಕಾಗಲಿಲ್ಲ ಅಂತಂದರೆ ಇವರೇನು ದನ ಮೇಯಿಸ್ತಿದ್ದಾರ? ನಿಮಗೆ ಏನು ಗುಂಡೂರು ಮತ್ತು ಈ ಡ್ಯಾಮ್ಗಳ ಮಧ್ಯದ ನದಿಯ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಒಂದು ಸುಂದರವಾಗಿರೋ ಹಸಿರು ಪರಿಸರವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಏನು ನದಿಗಳಿದ್ದಾವಲ್ಲ, ಈ ನದಿಗಳು ಯಾವುದೂ ಸಹಿತ ಅದಕ್ಕೆ ಕೂಡು ನದಿಗಳಿಲ್ಲ. ವಿಶೇಷ ಅಂತಂದರೆ ಇಲ್ಲಿ 5 ಪ್ರಮುಖ ನದಿಗಳು ಹರಿತವೆ. ಸೌಪರ್ಣಿಕ, ಚಕ್ರ, ಕೇತಕಿ, ವರಾಹಿ, ಇವು ಎಲ್ಲವೂ ಸಹಿತ ಆ ಗಂಗೊಳ್ಳಿಯಲ್ಲಿ ವಿಲೀನ ಆಗ್ತದೆ ವಿನಃ ಮತ್ತೆಲ್ಲೂ ಸೇರಿಕೊಳ್ಳೋದಿಲ್ಲ. ನಿಮ್ಮ ಬೇರೆ ಬೇರೆ ನದಿಗಳಿಗೆ ಅವುಗಳಿಗೆ ಕೂಡು ನದಿಗಳು ಇರ್ತಿದ್ವು. ಹಾಗಾಗಿ ಅದರ ನೀರಿನ ಸಾಂದ್ರತೆ ಹರಿವು ಸಹ ಸದಾ ಇರ್ತಾ ಇತ್ತು. ಆದರೆ ನಮ್ಮ ಸೌಪರ್ಣಿಕ ನದಿಗೆ ಯಾವ ದೊಡ್ಡ ಮಟ್ಟದ ಕೂಡು ನದಿಗಳು ಇರೋದಿಲ್ಲ. ಅದೇ ಪಂಚಗಂಗಾವಳಿಯಲ್ಲಿ ಕೂಡುವ ಈ ನದಿಗಳು ಎಲ್ಲಾದರೂ ಮಧ್ಯ ಮಧ್ಯದಲ್ಲಿ ಸೇರಿಕೊಂಡಿದ್ದರೆ, ಕೂಡಿದರೆ ಈ ನದಿ ನೀರು ಬತ್ತತನ ಇರ್ತಿರ್ಲಿಲ್ವೋ ಏನೋ. ಆದರೆ ಇದು ವಿಶೇಷ, ಈ ನದಿಗಳ ವಿಶೇಷ. ಅಲ್ಲಿ ಕೆಳಗಡೆ ಮಾವಿನ ಗುಂಡಿಯಿಂದ ಪವರ್ ಹೌಸಿಂದ ಲಿಫ್ಟಾಗಿ ನೀರು ಬರ್ತದಲ್ಲ ಪೈಪಲ್ಲಿ, ಈ ಪೈಪಲ್ಲಿ ಏರ್ಗೀರು ಸಿಕ್ಕಾಕಬಾರ್ದು ಅನ್ನೋಕ್ಕೋಸ್ಕರ ಈ ಏರ್ ಕ್ಲಿಯರಿಗೋಸ್ಕರ ಬಿಟ್ಟಿರ್ತಕ್ಕಂಥ ಜಾಗ ಇದು, ಸಿಸ್ಟಮ್ ಇದು. ಇಲ್ಲೂ ಸಹಿತ ನೀರು ಲೀಕ್ ಆಗ್ತದೆ. ಇಲ್ಲಿ ಇವಾಗ ಮೋಟ್ರನ್ನ ಬಂದ್ ಮಾಡಿರೋಕ್ಕೋಸ್ಕರ ನೀರು ಬರ್ತಾ ಇಲ್ಲ, ಹಾಗಾಗಿ ಗೊತ್ತಾಗ್ತಾ ಇಲ್ಲ. ಆದರೆ ಇಲ್ಲಿ ನೀರು ಹೇಗೆ ಲೀಕೇಜ್ ಆಗ್ತದೆ ಅನ್ನೋದನ್ನು ಅಲ್ಲಿ ಕೆಳಗಡೆ ಇರುವ ಮಾರ್ಕ್ಗಳು ತೋರಿಸುತ್ತದೆ. ಇಲ್ಲಿ ಸುತ್ತ ಪರಿಸರ ಇದೆಯಲ್ಲ, ಈ ಏರ್ ಹೋಲಿಂದ ನೀರು ಸ್ಪ್ರೇ ಆಗ್ತಾನೆ ಇರ್ತದೆ. ಇದು ಮತ್ತೊಂದು ಏರ್ ಹೋಲ್, ಇದು ಸಹಿತ ಅದೇನೆ, ಇಲ್ಲೂ ಸಹಿತ ನೀರು ಲೀಕ್ ಆಗ್ತದೆ. ಇದು ಹಿಂದೆ ತುಂಬ ದೊಡ್ಡದಾಗಿ ನೀರು ಲೀಕ್ ಆಗ್ತಾ ಇತ್ತು. ದುರಸ್ತಿ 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 ಅಂತ ಇವಾಗ ನೀರಿನ ಸೋರುವಿಕೆಯ ಮಟ್ಟ ಸ್ವಲ್ಪ ಕಡಿಮೆ ಆಗಿದೆ. ಆದರೂ ಸಹಿತ ಈ ಸಂಪೂರ್ಣವಾಗಿ ನೀರು ಲೀಕ್ ಆಗೋದನ್ನು ನಿಲ್ಲಿಸಲಿಕ್ಕಾಗಲಿಲ್ಲ. ಹೆಚ್ಚು ಪಕ್ಷ ಏರ್ ಜೊತೆಗೂ ಸಹಿತ ಆ ನೀರು ಹೊರಗಡೆ ಬರ್ತದೆ ಏನೋ ಗೊತ್ತಿಲ್ಲ, ಬಟ್ ಇದು ಸಹಿತ ಲೀಕೇಜ್. ಈ ಏತ ನೀರಾವರಿ ಯೋಜನೆಯ ಡೈವರ್ಷನ್ ಅಂದರೆ ಪ್ರಮುಖ ಘಟ್ಟ ಹತ್ರ ಬರ್ತಾ ಇದ್ದೀನಿ ನಾನಿವಾಗ.
ಇಲ್ಲಿ ನಿನ್ನೆವರೆಗೆ ಇಲ್ಲಿ ನೀರು ಬರ್ತಾ ಇತ್ತು. ಆದರೆ ಇದೇ ಡೈವರ್ಷನಿಂದ, ಈ ಡೈವರ್ಷನ್ ಮುಖಾಂತರ ವಿವಿಧ ಪ್ರದೇಶಕ್ಕೆ ಹೋಗುವ ನೀರು ಪೂರೈಕೆ ಆಗ್ತದೆ. ಇಲ್ಲಿ ದೊಡ್ಡ ಸಮಸ್ಯೆ ಏನಂತಂದರೆ ಇದೇ ಈ ಡೈವರ್ಷನ್ ಇಲ್ಲಿಯ ಒಂದು ದೊಡ್ಡ ಸಮಸ್ಯೆ. ಈ ನೀರು ವಿತರಣೆ ಇದೆಯಲ್ಲ, ಈ ನೀರು ವಿತರಣೆ ಭಾಗದಲ್ಲಿ ದೊಡ್ಡದಾದಂಥ ಲೀಕೇಜ್ ಇದೆ. ನಿಮಗೆ ಹಿಂದಿನಲ್ಲಿ ಆವಾಜ್ ಕೇಳ್ತಾ ಇದೆಯಲ್ಲ, ಇದು ಆಲೂರು ಅಕ್ರಮ ಕಲ್ಲು ಕ್ವಾರಿಗಳ ಶಬ್ದಗಳು. ನಿಮಗೆ ಹಿಂದೆಯಲ್ಲಿ ತೋರಿಸ್ತೀನಿ ನೋಡಿ, ಅಲ್ಲಿ ಮನೆಯೆಲ್ಲ ಇದೆಯಲ್ಲ, ಅಲ್ಲಿ ಯಾವ ರೀತಿಯಾಗಿ ಕಲ್ಲುಗಳನ್ನು ಕಡಿದು ಬಿಸಾಕಿ ನೋಡಿದರೆ ಬೇಜಾರಾಗೋದಿಲ್ಲ ಹಂಗೆ. ಇವು ಯಾವುದಕ್ಕೂ ಪರ್ಮಿಷನ್ ಇಲ್ಲ. ಆದರೆ ಏನು ಮಾಡೋದು, ನಮ್ಮ ಜನಪ್ರತಿನಿಧಿಗಳು ಸಹಿತ ಸರ್ಕಾರಗಳು ಸಹಿತ ಇವರು ಪರ್ವ ನಿಂತ್ಕೊಂಡಿದೆ. ಇಲ್ಲಿ ಇಲ್ಲಿಗಲ್ಲಾಗಿ ಎಷ್ಟು ವರ್ಷದಿಂದ ಕಲ್ಲು ತೆಗಿತಾ ಇದ್ದಾರೆ ಹೇಳ್ತಕ್ಕಂಥದ್ದು ಗೊತ್ತಿಲ್ಲ. ಹಿಂದೆ ಇಲ್ಲಿ ಕಲ್ಲನ್ನು ಕಡಿತಿದ್ದರು, ಈ ಮಿಷನ್ಗಳು ಬರಲಿಲ್ಲ. ಆದರೆ ಈ ಮಿಷನ್ಗಳು ಬಂದ ನಂತರ ಲೂಟಿ ಲೂಟಿ ಮಾಡ್ತಾ ಇದ್ದಾರೆ. ಒಂದು ಕಡೆ ಆಲೂರು ಈ ರೀತಿಯಾಗಿ ಇಲ್ಲಿಯ ಭೂ ಸಂಪತ್ತನ್ನು ಲೂಟಿ ಮಾಡ್ತಾ ಬರ್ಬಾದ್ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಇಂಥ ದೊಡ್ಡ ಯೋಜನೆ ಯಾವ ರೀತಿಯಲ್ಲಿ ನಿಷ್ಪ್ರಯೋಜನ ಆಗ್ತಾ ಇದೆ ಅಂತ ಹೇಳೋದನ್ನು ನಿಮಗೆ ಇಂಚಿಂಚಾಗಿ ತೋರಿಸುವಂಥ ಪ್ರಯತ್ನ ನಾನು ಮಾಡ್ತೇನೆ. ನೋಡಿ, ಇವಾಗ ನೀರು ನಿಂತಿದೆ ಇಲ್ಲಿ, ನಿಮಗೆ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಡೈವರ್ಷನ್ ಪೈಪು. ಇಲ್ಲಿಂದ ನೀರು ಬಂದು ಇಲ್ಲಿ ಪೈಪಲ್ಲಿ ಮೇಲ್ಮುಖವಾಗಿದ್ದು ಚಿಮ್ತದೆ, ಒಂದು ರೀತಿಯ ಕಾರಂಜಿ ಟೈಪಲ್ಲಿ ಈ ನೀರು ಚಿಮ್ತದೆ. ಇಲ್ಲಿಂದ ಡೈವರ್ಷನ್ ಆಗ್ತದೆ. ಇದು ಡೈವರ್ಷನ್ ಗೇಟ್ ಇಳಿಸುವ ಏರಿಸುವಂಥ ಒಂದು ವ್ಯವಸ್ಥೆ ಇದು. ಇಲ್ಲಿ ನೀರು ಬಂದು ಹಾರಬೇಕಿದ್ರೆ ತುಂಬ ಚೆನ್ನಾಗಿರ್ತದೆ ಇಲ್ಲಿ ದೃಶ್ಯ. ಕಾರಂಜಿ ಹಾಕಿ ಕಾಣಿಸ್ತದೆ, ಭಾಳ ಫೋರ್ಸಲ್ಲಿ ನೀರು ನುಗ್ತದೆ. ಇಲ್ಲಿ ನೋಡಿ, ಒಂದು ಊರಿನ ಸಂಸ್ಕೃತಿ ಸಂಸ್ಕಾರಗಳನ್ನು ತೋರಿಸುವಂತಹ ಇದು ವ್ಯವಸ್ಥೆ ಇದು. ಇಲ್ಲಿ ಸಂಜೆ ಬಂದರೆ ತುಂಬ ತಂಪಿರ್ತದೆ, ಯಾಕೆಂದರೆ ಅಲ್ಲಿ ಕಾರಂಜಿ ಹಾಗೆ ನೀರು ತುಂಬ್ತಾ ಇರ್ತದಲ್ಲ, ಅದು ತಂಪಾಗಿರ್ತದೆ. ಈಗ ಮೋಜು ಮಸ್ತಿ ಮಾಡಲಿಕ್ಕೆ ಭಾಳ ಚೆನ್ನಾಗಿರ್ತದೆ. ಹಾಗಾಗಿ ಬಂದು ಚಾಂಡ ಹೊಡ್ತಾರೆ ಸಂಜೆ. ಸ್ನೇಹಿತರೆ, ಇಲ್ಲಿ ಈ ಡಂಪಿಂಗ್, ಈ ಡೈವರ್ಷನ್ ಪ್ಲೇಸಿಗೆ ಬಂದ ನೀರು ಇಲ್ಲಿಯ ಹಲವಾರು ಗ್ರಾಮ ಪಂಚಾಯತಿಗಳಿಗೆ, ಆಲೂರು, ನಾಡ, ಹಕ್ಲಾಡಿ, ನೂಜಾಡಿ, ಸೇನಾಪುರ, ಹೀಗೆ ಹಲವು ಗ್ರಾಮಗಳಿಗೆ ಇಲ್ಲಿ ನೀರು ಪೂರೈಕೆ ಆಗ್ತದೆ. ಒಂದು 4 ದಿನ ಈ ಸೇನಾಪುರ ಕಡೆಗೆ ಬಿಟ್ಟರೆ ಮತ್ತೊಂದು 4 ದಿನ ಆಲೂರು ಕಡೆಗೆ, ಹೀಗೆ ಒಂದು ನಿರ್ದಿಷ್ಟವಾದ ಸಮಯದಲ್ಲಿ ನೀರನ್ನು ಬಿಡುವಂಥ ಪರಿಸ್ಥಿತಿ ಇದೆ, ಬಿಡ್ತಾರೆ, ನೀರು ಬಿಡ್ತಾರೆ. ಈ ಡೈವರ್ಷನಿಂದ ಪೈಪ್ಲೈನ್ ಮುಖಾಂತರ ಹೋಗಬೇಕಲ್ವ ನೀರು, ಲೀಕೇಜ್ ಇರೋದೇ ಅಲ್ಲಿ ಪೈಪ್ಲೈನಲ್ಲಿ. ಲೀಕೇಜ್ ಹೇಗಿರ್ತದೆ ಅಂತ ಹೇಳಲಿಕ್ಕೆ ಹೋದರೆ, ಈ ಏನು ಲೀಕೇಜ್ ಆಗಿ ನಿಂತ ನೀರನ್ನು ನೋಡಿದ್ರೆ ನಿಮಗೆ ಇಲ್ಲಿ ಏನು ಮುಳುಗಡೆ ಆಗಿದೆಯಾ ಅಥವಾ ಮಳೆ ಬಂದು ನೀರು ನಿಂತಿದೆ ಅಂತ ಅನಿಸುವಂಥ ಸ್ಥಿತಿ ಇಲ್ಲಿದೆ. ಅಷ್ಟು ಅಷ್ಟು ದೊಡ್ಡ ಪ್ರಮಾಣದ ನೀರು ಇಲ್ಲಿ ಲೀಕೇಜ್ ಆಗ್ತದೆ. ಸೌಪರ್ಣಿಕಾ ನದಿಯನ್ನು ನಂಬಿಕೊಂಡು ಕೃಷಿ ಮಾಡೋರಿದ್ದಾರೆ. ಆದರೆ ನಾಡ ಗುಡ್ಡೆಯಂಗಡಿ ಗ್ರಾಮ ಪಂಚಾಯತಿನ ಕೆಂಬೈಲು ಹೇಳ್ತಕ್ಕಂಥದ್ದು ನೂರಾರು ಎಕರೆ ಜಾಗದಲ್ಲಿ ಭತ್ತದ ಕೃಷಿಯನ್ನು ಮಾಡ್ತಾರೆ. ಮತ್ತು ಎಲ್ಲರೂ ಸಹಿತ ಅಡಿಕೆ ಕೃಷಿಗೆ ಈ ನೀರನ್ನು ಬಳಸ್ಕೊಳ್ತಾರೆ, ಬಿಟ್ಟರೆ ಭತ್ತದ ಕೃಷಿಯನ್ನು ಮಾಡೋದಿಲ್ಲ. ಹಾಗೆ ನಮ್ಮ ಹಕ್ರಾಡಿ ಗ್ರಾಮ ಪಂಚಾಯತ್ನ ಕುಂದಬಾರಂದಾಡಿ ಅಂತ ಹೇಳೋಲ್ಲೂ ಸಹಿತ ಸ್ವಲ್ಪ ಭತ್ತದ ಕೃಷಿ ಇದೆ. ಆದರೆ ಏನು ದುರಂತ ಅಂದರೆ ಇಲ್ಲಿ ನೀರು ಇಷ್ಟು ಪೋಲಾಗ್ತಿದೆಯಲ್ಲ, ಪಾಪ ಅಲ್ಲಿ ಕೆಂಬೈಲು ಕೃಷಿಕರು ಭತ್ತದ ಕೃಷಿ ಒಣಗ್ತಾ ಇದೆ, ನೀರಿಲ್ಲ ಅವರಿಗೆ. ಇದು ಒಟ್ಟು ಈ ವರಾಹಿ ಕಿಂಡಿ ಆಣೆಕ ವರಾಹಿ ಏತ ನೀರಾವರಿ ಯೋಜನೆಯಲ್ಲಿ ಸುಮಾರು 24 ಸಣ್ಣ ಮತ್ತು ದೊಡ್ಡ ಮಟ್ಟದ ಅಣೆಕಟ್ಟೆಗಳನ್ನು ಕಟ್ಟಲಾಗಿದೆ. ಆದರೆ ಈ ಆಣೆ ಏನು ಕಿಂಡಿ ಅಣೆಕಟ್ಟೆಗಳನ್ನು ಕಟ್ಟಿದಾರಲ್ಲ, ಆ ಕಿಂಡಿ ಅಣೆಕಟ್ಟು ನೀರು ನಿಲ್ಲಿಸುವ ಎಷ್ಟು ಅಂದಾಜು ನೀರು ನಿಲ್ತದೆ, ಎಷ್ಟು ನೀರು ನಿಂತರೆ ಬೇರೆ ಕಡೆ ಹೋಗೋದಿಲ್ಲ, ಈ ಭೂಮಿ ಮತ್ತು ಹಾಗೆ ನೀರು ನಿಲ್ಲಿನ ಮಟ್ಟವನ್ನು ಸರಿಯಾಗಿ ಅಂದಾಜಿಸದೆ ಹಲಿಗೆ ಹಾಕುವ ಪರಿಸ್ಥಿತಿ ಇದೆಯಲ್ಲ, ಇದು ಹೆಚ್ಚಿನ ಎಲ್ಲ ಕಿಂಡಿ ಅಣೆಕಟ್ಟೆಗಳಲ್ಲೂ ಸಹಿತ ನೀರು ಪೋಲಾಗ್ತದೆ. ಅಲ್ಲಿ ಹಿನ್ನೀರು ಇದೆಯಲ್ಲ, ಕಿಂಡಿ ಅಣೆಕಟ್ಟಿನ ಹಿನ್ನೀರು ಕೃಷಿಗೆ ಯೋಗ್ಯವಲ್ಲದೆ ಹೊಟ್ಟು ಜಾಗದಲ್ಲಿ ನಿಲ್ತದೆ. ಸಾಧಾರಣ ಒಂದು ಅರ್ಧ ಆಳ ನೀರು, ಒಂದು 4ರಿಂದ 5 ಅಡಿ ಆಳ ನೀರು ಸುಮ್ಮನೆ ನಿಂತು ವೇಸ್ಟ್ ಆಗ್ತದೆ. ಹಾಗೆ ಅಲ್ಲಿಯ ಕಿಂಡಿ ಅಲ್ಲಿ ಏನು ಕಿಂಡಿ ಅಣೆಕಟ್ಟೆಗಳು ಇದೆಯಲ್ಲ, ಆ ಕಿಂಡಿ ಅಣೆಕಟ್ಟೆಗಳ ಭೂಮಟ್ಟವನ್ನು ಅಂದಾಜಿಸಿ ಹಲಗೆ ಹಾಕಿದರೆ ಅಲ್ಲಿಯ ಕೆಳಗಡೆ ಇರ್ತಕ್ಕಂಥ ಎಲ್ಲ ಕಿಂಡಿ ಅಣೆಕಟ್ಟೆಗಳಿಗೂ ನೀರು ಹೋಗುವ ಸಾಧ್ಯತೆ ಇತ್ತು. ಆದರೆ ಅವ್ರು ಹಾಗೆ ಮಾಡದೆ, ಏನೋ ನಮ್ಮಲ್ಲಿ ಹೇಳ್ತಾರಲ್ಲ, ಹೋರಿ ಈತು ಹಟ್ಟಿ ಕಟ್ಟು ಅಂತಾರಲ್ಲ, ಆ ಪರಿಸ್ಥಿತಿಯಾಗಿದೆ. ಇವತ್ತು ನಮ್ಮ ರಾಜ್ಯದ ಎರಡು ಹೆಮ್ಮೆಯ ಯೋಜನೆಗಳು, ಒಂದು ವರಾಹಿ, ಮತ್ತೊಂದು ಸೌಪರ್ಣಿಕಾ ಏತ ನೀರಾವರಿ, ಎರಡೂ ಸಹಿತ ಫಲ ಕೊಡದೆ ಹೋಗಿದೆ. ಈ ಫಲ ಕೊಡದೆ ಹೋಗಲಿಕ್ಕೆ ಕಾರಣ ಅಂತಂದರೆ ಒಂದು ರಾಜಕೀಯ ಬದ್ಧತೆಯ ಕೊರತೆ, ಸರ್ಕಾರದ ಯೋಜನೆಗಳು ಕೇವಲ ಪ್ರಚಾರಕ್ಕಾಗಿ, ವೋಟ್ ಬ್ಯಾಂಕ್ ರಾಜಕೀಯಕ್ಕಾಗಿ ಮಾಡಿದರೆ ಏನಾಗ್ತದೆ ಅಂತ ಹೇಳಲಿಕ್ಕೆ ಈ ಸೌಪರ್ಣಿಕಾ ಏತ ನೀರಾವರಿ ಸ್ಪಷ್ಟ ನಿದರ್ಶನ. ನಿಮಗೆ ಏನು ಅನಿಸ್ತಾ ಇದೆ ಗೆಳೆಯರು ಹೇಳಿ ನೋಡಿ. ಈ ರೀತಿಯಲ್ಲಿ ನೀರು ಪೋಲಾಗಿದೆಯಲ್ಲ, ನಿಮಗೆ ಏನು ಅನಿಸ್ತಾ ಇದೆ? ಇಲ್ಲಿ ಈ ಕಲ್ಲು ಕೋರೆ ಹೊಂಡಗಳಿದಾವಲ್ಲ, ಇವು ಒಂದಡಿ ಎರಡಡಿ ಆಳದಲ್ಲಿ ಇದ್ದಿದ್ದಲ್ಲ, 40-50 ಅಡಿ ಆಳದವರೆಗೆ ಇಲ್ಲಿ ಕಲ್ಲುಗಳನ್ನು ತೆಗೆದಿದ್ದಾರೆ ನೋಡಿ. ಅದು ಸಹಿತ ಬಹಳ ವಿಶೇಷ ಅಂದರೆ, ಗಣಿಗಾರಿಕೆಯ ನಿಯಮಗಳು ಏನು ಇದೆ ಅಂತ ಹೇಳಿದರೆ, ಆ 10 ಅಡಿಯ ಆಳದ ಕೆಳಗಡೆಗೆ ಅವರು ಕಲ್ಲುಗಳನ್ನು ತೆಗಿಲಿಕ್ಕಿಲ್ಲ. ಆದರೆ ಇಲ್ಲಿ ಹಾಗೇನಿಲ್ಲ, 60, 70 ಎಲ್ಲಿವರೆಗೆ ಕಲ್ಲು ಸಿಗ್ತದೆಯೋ ಅಲ್ಲಿವರೆಗೆ ಈ ಭೂಮಿಯ ಒಡಲನ್ನು ಬಗೆದು ಕಲ್ಲನ್ನು ಗಿಬಿರಿ ತೆಗಿತಿದ್ದಾರೆ. ನೋಡಿ, ಎಲ್ಲಿ ಹಿಂದೆಲ್ಲ ಕಾಣ್ತಾ ಇದೆಯಲ್ಲ, ಎಲ್ಲೂ ನೋಡಿದರೂ ಸಹಿತ ಕಲ್ಲು ಕೊರೆ ಬಿಟ್ಟು ಬೇರೆ ಏನು ಕಾಣ್ತಾ ಇಲ್ಲ. ಹೋಗಲಿ, ಇದಕ್ಕೆ ಸರ್ಕಾರಕ್ಕೆ ರಾಯಲ್ಟಿ ಕೊಟ್ಟಿದ್ದಾರಾ? ಅದೂ ಇಲ್ಲ. ಎಲ್ಲವೂ ಸಹಿತ ಇಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಿದೆಯಲ್ಲ, ಆದರೆ ನಮ್ಮ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ನಮ್ಮ ಸಣ್ಣ ನೀರಾವರಿ ಇಲಾಖೆ ಇರ್ಬೋದು, ವರಾಯಿ ಇರ್ಬೋದು, ಇಷ್ಟು ಇಲಾಖೆಗಳಿದೆ. ಅವರಿಗೆ ತಿರುಗಾಡಲಿಕ್ಕೆ ವೆಹಿಕಲ್ಗಳು, AC room, AC car ಎಲ್ಲ ಇದೆ. ಯಾಕೆ ಅವರು ಈ ಬಯಲಿಗೆ ಬಂದು ಈ ಅವ್ಯವಸ್ಥೆಗಳನ್ನು ನೋಡೋದಿಲ್ಲ? ಹೇಳಿ, ಇದು ಯಾರಿಗಾದರೂ ನೋಡಿ, ಇವತ್ತು ನಿನ್ನೆ ಬಂದು ನಿಂತು ನೀರಲ್ಲ, ಯಾಕೆಂದರೆ ರೀಸೆಂಟಾಗಿ ಹೀಗೆ ನೀರು ನಿಂತಿದ್ದರೆ ಇಲ್ಲಿ ಕಳಕಿರ್ತಿತ್ತು. ಆದರೆ ನೀರು ತಿಳಿಯಾಗಿದೆ. ಎಷ್ಟು ದಿವಸ ಎಷ್ಟು ನೀರು ನಿಂತಿರ್ಬೋದು, ಎಷ್ಟು ದಿವಸದಿಂದ ಇಲ್ಲಿ ನೀರು ನಿಂತಿರ್ಬೋದು ಅಂತ ಹೇಳೋದನ್ನು ನೀವೇ ಊಹಿಸಿ. ಸ್ನೇಹಿತರೆ, ಇದು ಮತ್ತೊಂದು ಡೈವರ್ಷನ್. ಈ ಡೈವರ್ಷನ್ನಿಂದ ಆ ಕಡೆ ನೂಜಾಡಿ ಏಕೆ ಹೀಗೆ ಅಂತ ಯಾರು ಕೇಳುವಂಥ ಪರಿಸ್ಥಿತಿನೇ ಇಲ್ಲ. ನೋಡಿ, ಇವಾಗ ನಿಮಗೆ ಅಲ್ಲಿ ನಾನು ಎಷ್ಟು ನೀರು ನಿಂತಿದೆ ಅಂತ ಹೇಳೋದನ್ನು ನಾನು ನಿಮ್ಗೆ ತೋರಿಸಿದ್ದೆ. ಈ ಪೈಪಲ್ಲಿ ಹೀಗೆ ಹೋಗ್ತದೆ, ಮತ್ತೆ ನಿಮಗೆ ನಾನು ತೋರಿಸ್ತೇನೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವಾಗ ಅಷ್ಟು ದೂರದಿಂದ ಅಲ್ಲಿ ನೀರು ನಿಂತಿರೋ ನೀರು ವೇಸ್ಟ್ ಆಗಿ ಅಲ್ಲಿ ನಿಂತಿದ್ದಲ್ಲ, ಆ ಕಲ್ಲು ಕೋರೆಗಳನ್ನೆಲ್ಲ ತುಂಬಿ ನೋಡಿ ಇಲ್ಲಿ ಕೆಲಸ ನಡೀತಾ ಇರೋದು. ನೋಡಿ ಇಲ್ಲಿ ಹೇಗೆ ನೀರು ನಿಂತಿದೆ ಅಂತ ಹೇಳೋದನ್ನು. ಅಲ್ಲ ರೀ, ಸಣ್ಣ ನೀರಾವರಿ ಇಲಾಖೆ ಏನು ಮಾಡ್ತಾ ಇದೆ? ನಿಮಗೆ ಕಳೆದ 10 ವರ್ಷದಿಂದ ಈ ರೀತಿ ಲೀಕೇಜ್ ಆಗ್ತಾ ಇದೆ ನೀರು, ಇದನ್ನು ಸರಿ ಮಾಡ್ಲಿಕ್ಕೆ ಆಗಲಿಲ್ಲ ಅಂತಂದ್ರೆ ನೀವು ಯಾಕನೇ ಇರ್ತೀರ ಆಫೀಸಲ್ಲಿ? ಮನೆ ಹೋಗ್ರಲ್ಲ. ನಿಮಗೆ ಏನು ಅನಿಸೋದಿಲ್ವಾ ಈ ರೀತಿ ನೀರು ಪೋಲಾಗ್ತಾ ಇದೆಯಲ್ಲ, ನಿಮಗೆ ಏನು ಅನಿಸ್ತಾನೆ ಇಲ್ವಾ? ಅಥವಾ ನೀರಿನ ಬಗ್ಗೆ ನಿಮಗೆ ನಿರ್ಲಕ್ಷ್ಯನ? ಇದು ನೀರು ಹೇಳ್ತಕ್ಕಂಥದ್ದು ಅಮೂಲ್ಯ ಕಾಣ್ರಿ. ನೀವು ಆ ಇಲಾಖೆ ಇದ್ದೀರಾ, ಆ ಇಲಾಖೆನೇ ನಿಮಗೆ ಸಂಬಳ ಕೊಡ್ತದೆ, ಆ ಇಲಾಖೆ ನಿಮಗೆ ಮೂಲಭೂತ ಸೌಲಭ್ಯವನ್ನು ಕೊಟ್ಟಿದೆ, ನಿಮಗಾಗಿ ಸ್ವಂತ ಕಚೇರಿ ಕೊಟ್ಟಿದೆ, AC room ಕೊಟ್ಟಿದೆ, ವಾಹನ ಕೊಟ್ಟಿದೆ. ಅಷ್ಟೆಲ್ಲ ಕೊಟ್ಟಿದ್ದರೂ ಸಹಿತ ನೀವು ಆ ಕಡೆಗೆ ನಿಮ್ಮ ಯೋಜನೆಗಳನ್ನು ಪರಾಮರ್ಶಿಸಲ್ಲ, ಹೋಗೋದಿಲ್ಲ, ನೋಡೋದಿಲ್ಲ ಅಂದರೆ ನೀವು ಆಫೀಸಲ್ಲಿ ಕೂತ್ಕೊಂಡು ಏನು ಮಣ್ಣು ತಿಂತೀರಾ? ನಿಮಗೆ ಮಾನ ಮರ್ಯಾದೆ ಏನಾದ್ರು ಇದೆಯೇನ್ರಿ ಸಾರ್? ಇದೇ ರೈತರು ನಿಮಗೆ ಕೊಡ್ತಾರೆ, ಅವರ ದುಡಿಮೆಯ ಫಲ ನಿಮಗೆ ಸಂಬಳ ಸಿಗ್ತದೆ, ನಿಮಗೆ ತಿರುಗಾಡಲಿಕ್ಕೆ ಕಾರ್ ಬೇಕು, AC car ಬೇಕು, AC office ಬೇಕು. ಏನು ಮಾಡ್ತೀರಿ ಆಫೀಸಲ್ಲಿ ಕೂತ್ಕೊಂಡು ನಲಗಡ್ಲೆ ತಿಂತೀರಾ?
ನಿಮಗೆ ಮಾನ ಮರ್ಯಾದೆ ನಗ ನಾಚಿಕೆ ಏನಾದರೂ ಇದೆಯೇನ್ರಿ? ಅಲ್ಲ ರೀ, ಯಾಕೆ ಇರ್ತೀರಿ ಇಲಾಖೆಯಲ್ಲಿ? ಸರ್ಕಾರ ಇಲಾಖೆ ಬಾಗಿಲು ಹಾಕಿ ಯಾಕೆ ಬೇಕು? ನೀವು ಯಾವ ಪಕ್ಷನೇ ಅಧಿಕಾರ ನಡೆಸ್ತಾ ಇರಲಿ, ಯಾವ ಪಕ್ಷದ ದಿಸೆಯಿಂದ ನೀವು ಅವರಿಗೆ ಸಂಬಳ ಕೊಡ್ತಾ ಇಲ್ಲ. ಈ ಸಾರ್ವಜನಿಕರ ಹಣ, ಸಾರ್ವಜನಿಕರ ತೆರಿಗೆ ಅವರಿಗೆ ಸಂಬಳ ಕೊಡ್ತಿದ್ದೀರಿ ನೀವು. ಸಾರ್ವಜನಿಕರಿಗೆ ಒಂದು ವ್ಯವಸ್ಥೆ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ ಅಂದರೆ ನೀವು ಯಾಕೆ ಇರ್ಬೇಕ್ರಿ? ಬೊಜ್ಜಕ್ಕ ನಿಮ್ಗೆ ಯಾರು ಹೇಳೋರು ಕೇಳೋರು ಯಾರು ಇಲ್ವಾ? ನೀವು ಮನುಷ್ಯರ, ಹೊಟ್ಟೆಗೆ ಅನ್ನ ತಿಂತೀರಾ? ನಿಯತ್ತು ಬೇಡ ಇಲ್ಲ ನಿಮಗೆ? ಒಂದು ನಿಯತ್ತು ಬೇಡವಾ? ಕಳೆದ 10 ವರ್ಷದ ಹಿಂದೆ ನಾನು ವಿಜಯವಾಣಿ ಪತ್ರಿಕೆಯಲ್ಲಿದ್ದಾಗ ಈ ಪ್ರತಿ ವರ್ಷ ಈ ವರಾಹಿಯ ಈ ಸೌಪರ್ಣಿಕಾ ಏತ ನೀರಾವರಿ ಯೋಜನೆಯ ಸ್ಟೋರಿಯನ್ನು ಮಾಡಿ ಮಾಡಿ ಸೋತೋದೆ. ನಾನೇ ಒಂದ್ಸಲ ಜಿಲ್ಲಾಧಿಕಾರಿ ಪ್ರಿಯಾಂಕಾ ಮೇರಿ ಫ್ರಾನ್ಸಿಸ್ ಇದ್ದರು, ಅವರನ್ನು ಇಲ್ಲಿಗೆ ಸ್ಪಾಟಿಗೆ ಕರೆಸಿದ್ದೆ ನಾನು. ಪ್ರಿಯಾಂಕಾ ಮೇರಿ ಫ್ರಾನ್ಸಿಸ್ ಬಂದರು, ಆವಾಗ CS ಆಗಿದ್ದ ಶಿಲ್ಪನಾಗ್ ಬಂದರು ಇಲ್ಲಿ. ಅವರೇ ಸ್ವತಃ ಹೇಳಿದರು, ಇದು ಮೈನರ್ ಇರಿಗೇಷನ್ ವರಾಹಿ ನೀರಾವರಿ ಯೋಜನೆಯ ಸಂಪೂರ್ಣ ನಿರ್ಲಕ್ಷ್ಯ, ನಾನು ತನಿಖೆಗೆ ಆದೇಶ ಮಾಡ್ತೇನೆ, ಕ್ರಮ ತಗೊಳ್ತೇನೆ ಅಂತ ಹೇಳಿದರು. ಅದು ಅವರು ಅಲ್ಲಿಂದ ಬದಲಾವಣೆ ಆದರು, ವರ್ಗಾವಣೆ ಆದರು, ಏನಾಯಿತು ಅಂತ ಗೊತ್ತಿಲ್ಲ. ಒಬ್ಬ ಅಧಿಕಾರಿಯೇ ಇಲ್ಲಿ ಭ್ರಷ್ಟಾಚಾರ ನಡೆದಿದೆ, ಯೋಜನೆ ನಿಷ್ಫಲ ಆಗಿದೆ ಅಂತ ಹೇಳ್ತಕ್ಕಂಥ ವರದಿ ಕೊಡ್ತಾರೆ ಅಂತಂದರೆ ನೀವು ನಿಮ್ಮ ಹಣೆ ಬಾರ ಗೊತ್ತಾಗೋದಿಲ್ವಾ? ನೀವು ಎಷ್ಟು ಹಣೆ ಬಾರ ಕೆಟ್ಟವರು ಅಂತ. ಪ್ರತಿ ಸಲನೂ ನಾನು ಇಲ್ಲಿ ಬರಬೇಕು, ನೀರು ಪೋಲಾಗ್ತಾ ಇದೆ, ಉಳಿಸಿ ಅಂತ ಬೊಂಬಡಿ ಬಾಸ್ಕೋಬೇಕು, ಆಮೇಲಾದರೂ ಬರ್ತೀರಾ ನೀವು? ಒಂದ್ಸಲ ಬನ್ನಿರಿ, ನಿಮ್ಮ 24 ಕಿಂಡಿ ಅಣೆಕಟ್ಟಿದೆಯಲ್ಲ ಏತ ನೀರಾವರಿದು, ಆ ಕಿಂಡಿ ಅಣೆಕಟ್ಟಿದ ಎಲ್ಲ ಕಡೆಗೆ ಹೋಗಿ ಬನ್ನಿರಿ, ನಿಮ್ಮ ಹಣೆ ಬರ ಗೊತ್ತಾಗತ್ತೆ. ಅಲ್ಲ ರೀ, ಇಂಥ ನೀವು ನಗ ನಾಚಿಯ ಮಾನ ಮರ್ಯಾದೆ ಬಿಟ್ಟ ಇಲಾಖೆಯನ್ನು, ಅಧಿಕಾರಿಗಳನ್ನು ನಾನು ನೋಡಲಿಲ್ಲ ರೀ. ಈ ಕರಾವಳಿ ತೀರದ ಅತ್ಯುತ್ತಮ 2-3 ಯೋಜನೆಗಳನ್ನು ಹೇಗೆ ರೀ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹಾಳು ಮಾಡಿದ್ರಿ ಅಂದರೆ, ಒಂದು ಬ್ರಹ್ಮ ಅವರ ಸಕ್ಕರೆ ಕಾರ್ಖಾನೆ ಮುಳುಗೋಯ್ತು, ವರಾಹಿ ಏತ ನೀರಾವರಿ ಯೋಜನೆಗೆ ವಾತ ಹಿಡಿದೋಯ್ತು, ಸೌಪರ್ಣಿಕಾ ಏತ ನೀರಾವರಿ ಈ ರೀತಿಯಾಗಿ ಕೂತ್ಕೊಂಡಿದೆ. ನೀವು ಪುನಃ ಪುನಃ ಇದಕ್ಕೆ ರಿಪೇರಿಗೆ ಅಂಥೇಳಿ ದುಡ್ಡು ವಿನಿಯೋಗಿಸ್ತೀರಿ. 96 ಕೋಟಿ ರೂಪಾಯಿ ಯೋಜನೆ ಕಂಡ್ರಿ ಇದು. ಅದ್ರ ನಂತರ ಮತ್ತೆ 5 ಕೋಟಿ, ಮತ್ತೆ 50 ಲಕ್ಷ, ಮತ್ತೆ 20 ಲಕ್ಷ, ಇವಾಗ 150 ಕೋಟಿ ರೂಪಾಯಿಯನ್ನು ಈ ಸೌಪರ್ಣಿಕಾ ಏತ ನೀರಾವರಿ ವಿನಿಯೋಗ ಮಾಡಿದ್ರಲ್ಲ, ಏನಾದರೂ ಪ್ರಯೋಜನ ಇದೆಯಾ ರೀ? ಜಿಲ್ಲಾಧಿಕಾರಿಯವರೇ, ನಿಮ್ಮ ಆಡಳಿತ ಏನು ಮಾಡ್ತಾ ಇದೆ? AC ರೂಮಲ್ಲಿ ಕೂತ್ಕೊಂಡ್ರೆ ಆಗಲಿಲ್ಲ, ಬನ್ನಿ ಕಾರಲ್ಲಿ ಹೊರಗಡೆ ಬನ್ನಿ, ಬೈಲಿ ಬನ್ನಿ, ನೋಡಿ ನಿಮ್ಮ ಇಲಾಖೆ ಹಣೆ ಬರ ನೋಡಿ.
ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳೇ, ನಿಮ್ಮ ಜಿಲ್ಲಾ ಪಂಚಾಯತ್ ನೀರಾವರಿ ಹಣೆ ಬರನು ಏನು ಹೆಚ್ಚು ವ್ಯತ್ಯಾಸ ಆಗಲಿಲ್ಲ. ನಿಮ್ಮ ಇಲಾಖೆಯಲ್ಲಿರುವ ನೀರಾವರಿಯ ಇಲಾಖೆ ಇಂಜಿನಿಯರ್ಗಳಿದ್ದಾರಲ್ಲ, ಇವರಂಥ ಕಡು ಭ್ರಷ್ಟರಿನ್ಯಾವುದೂ ಇಲ್ಲ. ನೋಡಿ, ಇಷ್ಟೆಲ್ಲ ವೈಫಲ್ಯದ ನಡುವೆ ಹೇರಂಜಾಲಲ್ಲಿ ಹೋರಾಟ ನಡೀತಾ ಇದೆ. ನೀವು ನದಿಯೇ ಇಲ್ಲ, ಅಲ್ಲಿ ಹೊಳೆಯೇ ಇಲ್ಲ. ನೀವು ಅದಕ್ಕೆ 72 ಕೋಟಿ ರೂಪಾಯಿಯಲ್ಲಿ ಕಿಂಡಿ ಅಣೆಕಟ್ಟು ಮಾಡಲಿಕ್ಕೆ ಹೋಗ್ತಾ ಇದ್ದೀರಲ್ಲ, ನೀವು ಹೊಟ್ಟೆಗೆ ಏನ್ರಿ ತಿಂತೀರಿ? ನೀರೇ ಇಲ್ಲದೆ ಇದ್ದಲ್ಲಿ ಕಿಂಡಿ ಅಣೆಕಟ್ಟು ಮಾಡ್ತೀರಲ್ಲ, ನೀರು ಬರ್ತದೆ ಏನ್ರಿ? ನಿಮ್ಮ ಯೋಜನೆಗಳು ಜನರ ಉಪಯೋಗಕ್ಕಾಗಬೇಕು, ಅನುಕೂಲಕ್ಕಾಗಬೇಕು. ಅದನ್ನು ಬಿಟ್ಟು ಬಿಟ್ಟು ಯಾರಿದ್ದ ಗುತ್ತಿಗೆದಾರರ ಕಿಸೆಯಲ್ಲಿ ತುಂಬಲಿಕ್ಕೆ ನೀವು ಯೋಜನೆ ಮಾಡ್ತೀರಿ ಅಂತಾದರೆ ಇದು ಅಭಿವೃದ್ಧಿಗಾಗಿ ಯೋಜನೆಯ ಅಥವಾ ಗುತ್ತಿಗೆದಾರರ ಸಾಕಲಿಕ್ಕೋಸ್ಕರ ಯೋಜನೆ ಮಾಡ್ತಾ ಇದ್ದೀರಾ? ನೀವು ಅನ್ನ ತಿನ್ನಲ್ಲ ರೀ. ನೀವು ಅನ್ನ ತಿನ್ನೋರಾಗಿದ್ರೆ ಹೀಗೆ ಮಾಡ್ತಿರ್ಲಿಲ್ಲ. ನೀವು ಸಗಣಿ ತಿನ್ನೋರು, ನೀವು ಮನುಷ್ಯತ್ವ ಇಲ್ಲದಿದ್ದವರು, ಮೃಗಗಳು ನೀವು. ನಾನು ನಿಂತ್ಕೊಂಡಿರೋ ಜಾಗ ಇದೆಯಲ್ಲ, ಇದು ಆಲೂರು ಗ್ರಾಮ ಪಂಚಾಯತಿನ ಮುಂಭಾಗದಲ್ಲಿದ್ದೀನಿ ನಾನು. ಇದು ಮುಂಭಾಗದ ದೃಶ್ಯ ಇದು. ನಾನು ಅದಕ್ಕೆ ಹೇಳಿದ್ದು ಈ ಆಲೂರು ಗ್ರಾಮ ಪಂಚಾಯತಿ ಯಾಕೆ ಬೇಕು ಅಂತ. ಈ ಆಲೂರು ಗ್ರಾಮ ಪಂಚಾಯತಿಗೆ ಸಾರ್ವಜನಿಕ ಕಳಕಳಿ ಇದ್ದಿದ್ದರೆ ಇವತ್ತಿಗೆ ಆ ನೀರನ್ನು ಪೋಲಾಗೋದನ್ನು ತಡೀತಾ ಇದ್ದರು. ಪಂಚಾಯತ್ ಅವರು ಸಂಬಂಧಪಟ್ಟ ಇಲಾಖೆಗಳಿಗೆ ದೂರನ್ನು ಸಲ್ಲಿಸ್ತಾ ಇದ್ದರು. ಕಂಡು ಕಾಣದಿದ್ದಾಗಿದ್ದಾರೆ ಅಂತಂದರೆ ಈ ಆಲೂರು ಗ್ರಾಮ ಪಂಚಾಯತ್ಗೆ ಕಾಳಜಿ ಇಲ್ಲ ಅಂತ ಹೇಳಿದ್ರೆ ಅದಕ್ಕಿಂತ ಬೇರೆ ಸಾಕ್ಷಿ ಬೇಕಾ? ನೋಡಿ, ಇದು ಪಂಚಾಯತಿಗೋಸ್ಕರ ಹೊಸ ನಿರ್ಮಾಣ ಆಗ್ತಾ ಇರುವ ಹೊಸ ಕಟ್ಟಡ ಇದು. ಆ ಕಡೆ ಇರೋದು VA, ಆ ಗ್ರಂಥಾಲಯಗಳಿದೆ. ಭುವನೇಶ್ವರಿ ಸಂಜೀವನಿ ಗ್ರಾಮ ಪಂಚಾಯತ್ ಕಟ್ಟಡ ಅಂತೇಳಿ. ನನಗೆ ಬೋರ್ಡ್ ಇಂಪಾರ್ಟೆಂಟ್ ಅಲ್ಲ, ಆದರೆ ಇವರ ಕಾರ್ಯವೈಖರಿ ಇಂಪಾರ್ಟೆಂಟ್ ಆಗ್ತದೆ. ಇವತ್ತು ಆಲೂರಲ್ಲಿ ಸೌಪರ್ಣಿಕಾ ಏತ ನೀರಾವರಿ ಯೋಜನೆಯ ಹಿನ್ನೀರು ಈ ರೀತಿಯಾಗಿ ವೇಸ್ಟ್ ಆಗ್ತಾ ಇದೆ. ಈ ಗ್ರಾಮ ಪಂಚಾಯತು ಅಧಿಕಾರಿಗಳು ಅಟ್ಲೀಸ್ಟ್ ಇವರ ಅಂಡರ್ ಬರ್ತದಲ್ಲ, ತಾಲೂಕ್ ಪಂಚಾಯತಿಗಾಗಲಿ ಜಿಲ್ಲಾ ಪಂಚಾಯತಿಗಾಗಲಿ ಯಾಕೆ ಇವರು ದೂರನ್ನು ಸಲ್ಲಿಸ್ತಿಲ್ಲ ಈ ರೀತಿ ನೀರು ಪೋಲಾಗ್ತಾ ಇದೆ ಅಂತೇಳಿ? ಹಾಂ, ಅದೆಲ್ಲ ಬಿಟ್ಟಾಕ ಹೋಗುವ. ಇಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಏನು ಇಲ್ಲಿ ಸಭೆ ಮಾಡ್ತಾರಾ ಇಲ್ವಾ? ಈ ಊರಿನ ಎಲ್ಲ ಸಮಸ್ಯೆಗಳ ಆಗು ಹೋಗುಗಳು ಈ ಗ್ರಾಮ ಪಂಚಾಯತರ ಗಮನಕ್ಕೆ ಬರಬೇಕಾಗ್ತದೆ. ಇಲ್ಲಿಯ ನಾಗರಿಕರು ತಮ್ಮೆಲ್ಲ ನೋವುಗಳನ್ನು ಕಷ್ಟಗಳನ್ನು ಹೇಳ್ಕೊಳ್ಳಿಕ್ಕೆ ಅವ್ರಿಗೆ ಬರಲಿಕ್ಕೆ ಆಗೋದಿಲ್ಲ ಅನ್ನೋಕ್ಕೋಸ್ಕರ ಗ್ರಾಮ ಪಂಚಾಯತ್ ಸದಸ್ಯರನ್ನು ಆಯ್ಕೆ ಮಾಡಿ ಕಳಿಸ್ಕೊಟ್ಟಿರ್ತಾರೆ. ಆದರೆ ಆ ಗ್ರಾಮ ಪಂಚಾಯತ್ ಸದಸ್ಯರು ಇಲ್ಲಿ ಮೀಟಿಂಗ್ನಲ್ಲಿ ಬಂದು ಚಹಾ ಕುಡಿದು ತಿಂಡಿ ತಿಂದು ಹೋಗ್ತಾರೆ. ಇವರಿಗೆ ಗ್ರಾಮದ ಬಗ್ಗೆ ಸ್ವಲ್ಪನಾದ್ರು ಕಾಳಜಿ ಇದೆಯಾ? ನೋಡ್ರಿ, ಒಂದು ನೀರಿನ ಮೌಲ್ಯಗಳೇನು, ನೀರು ಜೀವಜಲ ಹೇಳ್ತಕ್ಕಂಥದ್ದು ಎಲ್ಲಿವರೆಗೆ ಗೊತ್ತಾಗೋದಿಲ್ಲೋ ಅಲ್ಲಿವರೆಗೆ ಈ ನೀರು ವೇಸ್ಟ್ ಆಗ್ತದೆ. ಇವಾಗ ನಿಮಗೆ ನಾನು ಅಲ್ಲಿ ನಿಂತಿರೋ ನೀರುಗಳನ್ನು ಪ್ರತಿಯೊಂದನ್ನು ಇಂಚಿಂಚಾಗಿ ತೋರಿಸ್ತಾ ಬಂದಿದ್ದೀನಿ. ಎಲ್ಲೆಲ್ಲಿ ನೀರು ಪೋಲಾಗ್ತಾ ಇದೆ, ಎಲ್ಲೆಲ್ಲಿ ನೀರು ನಿಂತಿದೆ ಅಂತ. ಇದೇ ಗ್ರಾಮ ಪಂಚಾಯತ್ ಸದಸ್ಯರು ಅದೇ ಮಾರ್ಗದಲ್ಲಿ ಬರ್ತಾರೆ, ಅವರಿಗೇನು ಕಾಣಿಸೋದಿಲ್ವಾ ಇದು? ಯಾಕೆ ಇದುವರೆಗೆ ಜಿಲ್ಲಾ ಪಂಚಾಯತಿಗಾಗಲಿ DCಗಾಗಲಿ ಅಥವಾ ತಾಲೂಕು ಪಂಚಾಯತಿಗಾಗಲಿ ದೂರು ಸಲ್ಲಿಸಲಿಲ್ಲ? ಇಲ್ಲಿಯ PDO ಆಗಲಿ ಕಾರ್ಯದರ್ಶಿಗಳು ಏನು ಮಾಡ್ತಿದ್ದಾರೆ, ಅಧ್ಯಕ್ಷರು ಏನು ಮಾಡ್ತಿದ್ದಾರೆ, ಅಧ್ಯಕ್ಷರಿಗೆ ಏನು ಕೆಲಸ, ಯಾಕೆ ನೀವು ಬರ್ತೀರಾ, ರಾಜೀನಾಮೆ ಕೊಡಿ.
ಒಂದು ಊರಿನ ಜೀವಂತ ಸಮಸ್ಯೆಯನ್ನು ನಿಮಗೆ ಪೂರೈಕೆ ಮಾಡಲಿಕ್ಕೆ ಆಗೋದಿಲ್ಲ ಅಂತಂದರೆ ನೀವು ಯಾಕೆ ಜನಪ್ರತಿನಿಧಿಯಾಗಿರಬೇಕು? ಇವತ್ತು ಇಲ್ಲಿ ನಿಮಗೆ ತೋರಿಸ್ತಾ ಬಂದಿದ್ದೇನಲ್ಲ, ಎಲ್ಲವೂ ಸಹಿತ ಗ್ರಾಮ ಪಂಚಾಯತಿಗೆ ಅರ್ನಿಂಗಿನ ಮೂಲ ಆಗ್ತದೆ. ಈ ನೀರನ್ನು ಆಲೂರಿಗೆ ಸಂಪೂರ್ಣವಾಗಿ ಸಪ್ಲೈ ಮಾಡೋ ಮುಖಾಂತರವಾಗಿ ನೀರಿನ ಟ್ಯಾಕ್ಸನ್ನು ಉಪಯೋಗಿಸ್ಕೊಳ್ಬೋದು. ಇಲ್ಲಿ ನಡೀತಕ್ಕಂಥ ಗಣಿಗಾರಿಕೆ ಇದೆಯಲ್ಲ, ಇವರು ಇದುವರೆಗೆ ಮಾತಾಡಿದ್ದಾರೆ ಅಂದರೆ ನಿಮ್ಮ ಆಲೂರು ಗ್ರಾಮ ಪಂಚಾಯತ್ನವರು ಈ ಗಣಿಗಾರಿಕೆ ಬಗ್ಗೆ ಗಣಿಗಾರಿಕೆ ಇಲಾಖೆಗೆ ಏನಾದ್ರು ಮಾತಾಡಿದ್ದೀರೇನ್ರಿ? ಇಲ್ಲಿ ಅಕ್ರಮ ನಡೀತಾ ಇದೆ, ನಮಗೆ ರಾಯಲ್ಟಿ ಕೊಡ್ತಾ ಇಲ್ಲ, ನಮಗೆ ಇನ್ಕಮ್ ಇಲ್ಲ ಅಂತ ಕಂಪ್ಲೇಂಟ್ ಮಾಡಿದ್ದೀರೇನ್ರಿ? ಈ ಆಲೂರು ಏನು ಹಾಳೂರು ಆಗ್ತಾ ಇದೆಯಲ್ಲ, ಈ ಹಾಳೂರು ಮಾಡಲಿಕ್ಕೆ ಮುಖ್ಯ ಕಾರಣವೇ ಈ ಆಲೂರು ಗ್ರಾಮ ಪಂಚಾಯತ್. ಇಂಥ ಗ್ರಾಮ ಪಂಚಾಯತು ಇದ್ರೆಷ್ಟು ಸತ್ತರೆಷ್ಟು. ಸ್ನೇಹಿತರೆ, ನಿಮಗೆ ಈ ವಿಷಯಗಳನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಬಂದಿದ್ದೇನೆ. ನಿಮಗೆ ಇಷ್ಟ ಆದರೆ ಅಥವಾ ನಿಮಗೆ ಏನು ಅನ್ನಿಸ್ತದೆ, ಈ ರೀತಿಯ ವೇಸ್ಟ್ಗಳನ್ನು, ಅಧಿಕಾರಿಗಳ ನಿರ್ಲಕ್ಷ್ಯ, ಗ್ರಾಮ ಪಂಚಾಯತ್ ತಾತ್ಸಾರ, ಇದೆಲ್ಲದರ ಬಗ್ಗೆ ನಿಮಗೆ ಏನು ಅನ್ನಿಸ್ತಾ ಇದೆ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ Media Focus YouTube channel subscribe ಮಾಡಿ. ಗೆಳೆಯರೇ, ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.